ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಯಲ್ಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿ ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ. ಅದರಲ್ಲಿ ಒಂದು ಮೀನರಾಶಿಗೆ ಸಂಬಂಧಪಟ್ಟಂತೆ ನಾವು ಹೇಳೋದಾದರೆ, ಮೀನರಾಶಿಯಲ್ಲಿ ಜನಿಸಿದಂಥವರಿಗೆ ಈ ಒಂದು ವಾರ ಅಷ್ಟು ಉತ್ತಮವಾಗಿಲ್ಲ. ಯಾರಿಗೆ? ವಿವಾಹಕ್ಕೆ ಸಂಬಂಧಪಡ್ತಾ ಇರುವಂಥವ್ರಿಗೆ. ಸೊ ವಿವಾಹಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ, ವಿವಾಹ ವಿಳಂಬ, ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗೋದು, ಒಳ್ಳೆ ಸಂಬಂಧಗಳು ಮಿಸ್ ಆಗೋದು, ಪ್ರೀತಿಸಿ ಮದುವೆ ಆಗೋ ಪ್ರಯತ್ನ ಮಾಡ್ತಿರೋರಿಗೆ ಮನೇಲಿ ಒಪ್ಪಿಗೆ ಸಿಗದೆ ಇರೋದು, ಇವೆಲ್ಲ ನಾನಾ ರೀತಿ ಪ್ರಾಣ ಪ್ರಾಣ ಪರಿಣಾಮಗಳು, ಪ್ರಾಬ್ಲಮ್ಗಳಾಗ್ತಿರುತ್ತೆ. ಬಟ್ ಇಲ್ಲಿ ನಮ್ಮ ಅಜ್ಜ ಅವರು ಒಂದು ರೆಮಿಡಿ ಹೇಳೋರು ಮದುವೆ ಆಗದೆ ಇದ್ದಂಥವ್ರಿಗೆ, ಸ್ವಯಂವರ ಪಾರ್ವತಿ ಜಪ, ಇನ್ನೊಂದು ಒಂದು ಸೂತ್ರವನ್ನು ಮಂತ್ರಿಸಿ ಒಂದು ಎಕ್ಕದ ಗಿಡ ಕಟ್ಟೋದು, ಬಿಳಿ ಎಕ್ಕಕ್ಕೆ. Immediate result. ಇದಕ್ಕೇನು ಸಾವಿರಾರು ರೂಪಾಯಿ ಖರ್ಚು ಆಗಲ್ಲ, ಏನೂ ಇಲ್ಲ, ಅವರೇ ಮಾಡ್ಕೊಳ್ಳುವಂಥದ್ದು. ಎಷ್ಟು ಬೇಗ ಅದರ ಅಭಿವೃದ್ಧಿ ಆಗ್ತಿತ್ತು ಅಂದರೆ ನಾನು ಆಶ್ಚರ್ಯಪಟ್ಟಿದ್ದೀನಿ. ಇದು ಯಾರೂ ಹೇಳೋದೇ ಇಲ್ಲ. ಈ ಥರ ಎಷ್ಟೋ ತಂತ್ರಗಳು ಮರ್ತೋಗಿದೆ ಜನಗಳಿಗೆ. ನಮ್ಮನ್ನು ನಮಗೆ ಇದು ಗೊತ್ತಾಗದಿದ್ದ ರೀತಿ ಆಗಿದೆ. ಸುಳ್ಳು ಹೇಳೋರು, ಮೋಸ ಮಾಡೋರು, ದುಡ್ಡು ಕಿತ್ಕೊಂಡು ತಿನ್ನೋಂಥವ್ರೇ ಜಾಸ್ತಿ ಬೆಳೀತಾ ಇದ್ದಾರೆ. ಜನಗಳಿಗೆ ಸಹಾಯ ಮಾಡುವಂಥದ್ದಿಲ್ಲ. ಕೆಲವು ಯಂತ್ರಗಳು ನಮ್ಮಲ್ಲಿ ಭಾಳ ಎಫೆಕ್ಟ್ ಮಾಡುತ್ತೆ, ಕೆಲಸ ಕಾರ್ಯಗಳು ಆಗೋ ಥರ ಆಗುತ್ತೆ. ಇದು ಕೆ ಎನ್ ರಾವ್ ಅವರು ಪುಸ್ತಕ ರಿಸರ್ಚ್ ಮಾಡಿ ಬರೆದಿದ್ದಾರೆ, ಅವೆಲ್ಲ ನೋಡಬೇಕು. ಈಗ ನೋಡುವಾಗ ವಿವಾಹಕ್ಕೆ ಅನುಕೂಲ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಸಂತಾನದ ಅವಕಾಶ ಹೆಚ್ಚಾಗಿದೆ ದಂಪತಿಗಳಿಗೆ. ಹನ್ನೆರಡನೇ ಮನೇಲಿ ರಾಹು, ವಿದೇಶ ಸಂಚಾರ ಯೋಗ, ದೂರ ಪ್ರಯಾಣ, ದೂರ ಪ್ರಯಾಣದಿಂದ ಲಾಭ, ಅನುಕೂಲ, ಅಭಿವೃದ್ಧಿ ಇರುತ್ತೆ. ಸಣ್ಣ ಪ್ರಮಾಣದ ಬಿಸ್ನೆಸ್ ಮಾಡೋರಿಗೆ ಬಹಳ ಲಾಭದಾಯಕವಾಗಿರುತ್ತೆ. ದಶಮ ಸ್ಥಾನದಲ್ಲಿ ಗುರುವಿರಿಂದ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ನಡೆಸುತ್ತಿರುವಂಥವ್ರಿಗೆ, ಟೀಚರ್ಗಳಿಗೆ, ಟ್ಯೂಷನ್ಸ್ನ ಮಾಡುವಂಥವ್ರಿಗೆ ಇವರಿಗೆ ಲಾಭದಾಯಕವಾಗಿರುತ್ತೆ. ಸ್ಟ್ರೆಂತ್ ಜಾಸ್ತಿ ಆಗ್ಬೋದು, ಸ್ಟೂಡೆಂಟ್ಸ್ಗಳು ಜಾಸ್ತಿ ಸೇರ್ಬೋದು, ಆ ಥರ ಎಲ್ಲ ಅವಕಾಶಗಳಾಗ್ಬೋದು, ಹೊಸ ಕೋರ್ಸ್ಗಳು ನಿಮಗೆ ಆಗ್ಬೋದು, ಸಾಧ್ಯತೆ ಇರುತ್ತೆ. ಇವೆಲ್ಲ ನಾವು ನೋಡಬೇಕಾಗತ್ತೆ. ನವಮ ಭಾವ ಸೂರ್ಯ ಇರೋದ್ರಿಂದ ತಂದೆಯ ಜೊತೆಗೆ ವೈಮನಸ್ಸು, ಕಿರಿಕಿರಿ, ತಂದೆಯ ಆಸ್ತಿಗೆ ಸಂಬಂಧಪಟ್ಟಂತೆ ಕಿರಿಕಿರಿಗಳಾಗುವ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಆಮೇಲೆ ಪಂಚಮದಲ್ಲಿ ಗುರುಗ್ರಹ ಇರೋದ್ರಿಂದ ಈ ಒಂದು ರಾಶಿಯವರು ಎಸ್ಪೆಷಲಿ ಯಂಗ್ಸ್ಟರ್ಸ್ ಹೇಗೆ ಅಂತಂದರೆ ಹೊಸದಾಗಿರುವಂಥ ಯಾವ್ದಾದ್ರು ಕೋರ್ಸ್ನ ಅವ್ರು ಕಲಿಬೋದು. ಹೊಸದಾಗಿರುವಂಥ ಕೆಲವರು ಪುಸ್ತಕ ಬರೀತಿರ್ತಾರೆ, ಆರ್ಟಿಕಲ್ಸ್ ಬರೀತಿರ್ತಾರೆ, ಪ್ರಬಂಧಗಳನ್ನ ಬರೀತಿರ್ತಾರಲ್ಲ, ಅವರಿಗೆಲ್ಲ ಕೂಡ ಈ ರಾಶಿ ಉತ್ತಮವಾಗಿರುವಂತಹ ನಿರ್ವಹಣೆ ಒಂದು ಆ ನಾಲೆಡ್ಜ್ನ ಕೊಡುತ್ತೆ. ಅವರು ಅದನ್ನು ರಚನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಆಗುತ್ತೆ ಈ ಒಂದು ಪ್ರಲೋಭನೆ, ಈ ಒಂದು ಒಂದು ಕ್ರಿಯೇಟಿವಿಟಿನ ಈ ಗ್ರಹ ಗುರುಗ್ರಹ ಮೀನರಾಶಿಯವರಿಗೆ ಕೊಡುವ ಸಾಧ್ಯತೆ ಇರುತ್ತೆ. ಈ ಟೈಮ್ ಪೀರಿಯಡಲ್ಲಿ ಯಾವುದೂ ರೆಮಿಡೀಸ್ ಮಾಡೋ ಅಗತ್ಯ ಇಲ್ಲ. ದತ್ತಾತ್ರೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು, ಅನುಕೂಲ ಆಗುತ್ತೆ. ಬೇರೆ ಯಾವುದೇ ಥರದ ಸಮಸ್ಯೆಗಳಿಲ್ಲ, ಬಹಳ ಉತ್ತಮವಾಗಿರೋ ಸಮಯ ಮೀನರಾಶಿಯವರಿಗೆ ಅಂತ ಹೇಳ್ಬೋದು. ನಮಸ್ಕಾರ. ಈ ವಾರ ಫಲದಲ್ಲಿ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ನಾವು ನೋಡಿದಂಥದ್ದು ಇಂಡಿಕೇಶನ್ಸು. ಸೊ ಇಂಡಿಕೇಶನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಇನ್ ಒಂದು ಗುರಿಯನ್ನು ತೋರಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.